Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಐವತ್ತೊಂದನೇ ದಿನದ ಪ್ರಯೋಗದತ್ತ ಮುನ್ನುಗ್ಗುತ್ತಿರುವ ಗಂಗಿ ಮನ್ಯಾಗ ಗೌರಿ ಹೊಲದಾಗ ನಾಟಕ ಪ್ರದರ್ಶನ. ಹೌದು, ಕುಕನೂರು ಪಟ್ಟಣದ ಪೊಲೀಸ್ ಠಾಣೆ ರಸ್ತೆಯಲ್ಲಿ ಬಿಎಸ್ಆರ್ ನಾಟ್ಯ ಸಂಘ ಗುಬ್ಬಿಯವರು ಆಯೋಜಿಸಿರುವ ಗಂಗಿ ಮನೆಯಾಗ ಗೌರಿ ಹೊಲದಾಗ ಎಂಬ ನಾಟಕವು ಇಂದು ಸೋಮವಾರ ದಿವಸ ಐವತ್ತೊಂದನೇ ಯಶಸ್ವಿ ಪ್ರದರ್ಶನಗೊಳ್ಳಲಿದೆ ಎಂದು ನಾಟಕ ರಚನೆಗಾರ ಮತ್ತು ನಿರ್ದೇಶಕ ರಾಜಣ್ಣ ಜೀವರ್ಗಿ ಹೇಳಿದರು. ನಾಟಕ ಪ್ರದರ್ಶನಗಳು ಅಶ್ಲೀಲ ಹಾಸ್ಯ ಮತ್ತು ಅರೆಬರೆ ತೊಡಗಿಯ ನೃತ್ಯಗಳಿಲ್ಲದೆ ಇದ್ದರೆ ಮನೆ ಮಂದಿಯೆಲ್ಲ ಕುಳಿತು ನೋಡಿ ಪ್ರೋತ್ಸಾಹಿಸುವಂತಿದ್ದು. ಇತ್ತೀಚೆಗೆ ನಾಟಕ ಕಂಪನಿಗಳು ಒಂದೇ ವರ್ಗದ ಪ್ರೇಕ್ಷಕರ ಮೆಚ್ಚುಗೆಯ ಉದ್ದೇಶವನ್ನಿಟ್ಟುಕೊಂಡು ನಾಟಕ ಪ್ರದರ್ಶನಗೊಳ್ಳುವುದರಿಂದ ರಂಗಭೂಮಿ ಕಲೆ ನಶಿಸಿ ಹೋಗುತ್ತಿರುವುದು ಆತಂಕ ಎದುರಾಗಿದೆ. ಆದರೆ ನಮ್ಮ ನಾಟಕ ಕಂಪನಿಯು ಒಂದೇ ವರ್ಗದ ಜನರಿಗೆ ಸೀಮಿತವಾಗದೆ ಕುಟುಂಬ ಸಹಿತ ನೋಡುವಂತಹ ಕಥೆಯನ್ನು ಹೊಂದಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿ ಅರ್ಧ ಶತಕ ಪ್ರದರ್ಶನ ಕಂಡು ಮುನ್ನುಗ್ಗುತ್ತಿರುವುದು ಸಂತೋಷದ ವಿಷಯವಾಗಿದೆ ಎಂದು ಹೇಳಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ನಾಟಕ ಕಂಪನಿಯ ಮಾಲೀಕೆ ಸುಜಾತ ಗುಬ್ಬಿ ಮಾತನಾಡಿ, ಕುಕನೂರು ಪಟ್ಟಣದಲ್ಲಿ ಯಾವಾಗಲೂ ನಮ್ಮ ನಾಟಕ ಯಶಸ್ವಿ ಪ್ರದರ್ಶನಗೊಳ್ಳುತ್ತಿದ್ದು, ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಪ್ರೇಕ್ಷಕರು ನಮ್ಮ ನಾಟಕಗಳಿಗೆ ಪ್ರೋತ್ಸಾಹ ನೀಡಿ ಸಹಕರಿಸಿದ್ದಾರೆ. ಅವರಿಗೆ ನಾವು ಯಾವಾಗಲೂ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೀವರ್ಗಿ ರಾಜಣ್ಣ ನಿರ್ದೇಶಕರು, ನಾಟಕಗಾರರು, ಸುಜಾತ ಗುಬ್ಬಿ ಮಾಲೀಕರು, ಬಿಎಸ್ಆರ್ ನಾಟಕ ಸಂಘ ಗುಬ್ಬಿ, ವಿನಾಯಕ ಬಿನ್ನಾಳಿನ ಮಾರುತಿ, ಪ್ರಕಾಶ್ ಮೂಡಿಗೆರೆ, ಚಿಕ್ಕೇಶ್ ಕಲ್ಲೂರ್, ಪ್ರಭಯ ಹಿರೇಮಠ್, ಸಿದ್ದರಾಮ ಕಂದ್ರಾಣಿ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೆಣ್ಮಕ್ಳು ಬರಕತ್ತಾರ. ಇನ್ನೂ ಕೆಲವು ಕಂಪನಿಯಾಗ ಏನಪ್ಪ ಅಂತಂದ್ರೆ ಈ ಡಬಲ್ ಮೀನಿಂಗು ಅವು ಇವು ಇರೋದ್ರಿಂದ ಒಂದು ವರ್ಗದ ಪ್ರೇಕ್ಷಕರು ಸಿಳ್ಳೆ ಹೊಡಿಬೋದು, ಸೀಟಿ ಹೊಡಿಬೋದು, ವಾವ ಅನ್ಬೋದು. ಬಟ್ ಉಳಿದ ಕಲಾವಿದರಿಗೆ ನಾವು, ಕಲಾಭಿಮಾನಿಗಳಿಗೆ ನಾವು ಕಳ್ಕೊಂಡಿವಿ. ಈಗ ನಾ ಏನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ವರ್ಗದ ಜನರನ್ನ ನೋಡುವಂಥ ಒಂದು ನಾಟಕಗಳನ್ನ ನಿರ್ದೇಶನ ಮಾಡಿ ಆಡಿಸ್ತಾ ಇದ್ದೀನಿ. ಹಂಗಾಗಿ ಪ್ರತಿ ವರ್ಷನೂ ಇಲ್ಲಿ ನಾವು ಹೋದ ವರ್ಷ ನಾಲ್ಕು ಕಂಪ್ನಿ ಆದರೂ ಇಲ್ಲಿ ಯಶಸ್ಸಾಯಿತು ನಮ್ಮ ಕಂಪ್ನಿ. ಅದಕ್ಕೆ ಯಾವಾಗ ಬಂದಾಗೂ ನಮಗೆ ನಷ್ಟ ಆಗಲಿಲ್ಲ ಈ ಕುಕ್ನೂರಿನಲ್ಲಿ. ಕಾರಣ ಇಷ್ಟೇ, ಎಲ್ಲ ಜನ ಬಂದು ನೋಡೋದ್ರಿಂದ ಪ್ರೇಕ್ಷಕರ ಸಂಖ್ಯೆ ಜಾಸ್ತಿ ಆಗ್ತದೆ. ಒಂದೇ ವರ್ಗದ ಪ್ರೇಕ್ಷಕರು ನೋಡೋದ್ರಿಂದ ಕಂಪನಿ ಅವನತಿಗೆ ಬರ್ತದೆ. ಹೆಣ್ಮಕ್ಳು ಏನಂತಂದ್ರೆ ಕನಿಷ್ಠ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇಲ್ಲಿ ಹೆಣ್ಮಕ್ಳು ನೋಡಿದ್ದಾರೆ ನಮ್ಮ ಕಂಪ್ನಿಯಲ್ಲಿ ನಾಟಕ. ಹಂಗಾಗಿ ಈ ಪ್ರಥಮ ಬಾರಿಗೆ ಏನಂತಂದ್ರೆ ಒಂದೇ ಊರಿನಲ್ಲಿ, ಕುಕ್ನೂರಿನಲ್ಲಿ ಒಂದೇ ವೇದಿಕೆಯಲ್ಲಿ ಐವತ್ತು ಪ್ರದರ್ಶನ ಕಾಣ್ತಾ ಇರೋದು ನಾಳೆಗೆ ಆಗತ್ತೆ.
ಇದು ಮೊದಲ ಬಾರಿಗೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಪೂರ್ತಿ ಮುಂದೆ ಬರ್.
ಅದಕ್ಕಿಂತ ನಾವು ನಾವು ಫೀಲ್ಡಿಗೆ ಬರೋದಕ್ಕಿಂತ ಪೂರ್ವದಲ್ಲಿ ಅದು ಏನಾಗಿದೆ ನನಗೆ ಗೊತ್ತಿಲ್ಲ.
ಹ್ಞೂ.
ಈಗ ಮಾತ್ರ ಒಂದೇ ನಾಟಕ ಇಪ್ಪತ್ತೈದು ದಿವಸ ಇವತ್ತು ಪ್ರಯೋಗ ಆಡ್ತಾ ಇರೋದೇನಂದ್ರೆ, ಈ ಕಂಪನಿಯಲ್ಲಿ ಇಟ್ಕೊಂತಿದ್ರು ಅವ್ರು ಬಂದು, ಬ್ರಿಟಿಷರು ಬಂದು ನೋಡಿದಾಗ ಇವ್ರಿಗೆ ರುಮಾಲು ಮೀಸೆ ಅವ್ರು ಹೆಂಗೆ ಹೆಂಗದಾರ, ರೈತನ ಪಾತ್ರ, ಅಂತ ಪಾತ್ರ, ಇಂಥ ಪಾತ್ರ ಅಂತ ತೋರಿಸ್ತಿದ್ರು ಅವ್ರಿಗೆ.
ಕನ್ನಡ ಕನ್ನಡ.
ಇಲ್ಲಿ ಒಂದು ದೊಡ್ಡ ಅವಕಾಶ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಕೊಟ್ಟಂಥ ವೃತ್ತಿ ಕಂಪನಿ ಅದು. ಅಲ್ಲಿಂದ ಸುಮಾರು ನೂರ ಅರವತ್ತಕ್ಕಿಂತ ಹೆಚ್ಚಿಗೆ ಕಂಪನಿ ಕರ್ನಾಟಕದಲ್ಲಿ ಪ್ರಚಲಿತ ಆಗಿದ್ದು ಹಿಂದೆ, ನೂರ ಅರವತ್ತಕ್ಕಿಂತಲೂ ಜಾಸ್ತಿ. ಅವು ನಡೆಯಕ್ಕೆ ಒಂದು ಸುಸ್ಥಿತಿಯಲ್ಲಿತ್ತು ಅವಾಗ. ಯಾಕ ಏನು ಸುಸ್ಥಿತಿ ಅಂತಂದ್ರೆ, ರಂಗಮಂದಿರಗಳಿದ್ದು. ನಮ್ಮ ಮಾಲಕರುಗಳೇನಪ್ಪ ಅಂತಂದ್ರೆ ಎಲ್ಲ ಪ್ರತಿಯೊಂದು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಒಂದೊಂದು ತಾತ್ಕಾಲಿಕ ರಂಗ ಮಂದಿರಗಳನ್ನು ನಿರ್ಮಾಣ ಮಾಡಿದ್ರು. ಒಂದು ಕಂಪನಿ ಹೋದ ಕೂಡಲೇ ಒಂದು ಕಂಪನಿ ಬಂದು ಹಾಕ್ತಿದ್ರು. ಹಂಗಾಗಿ ಆ ಕಂಪನಿ ಬದುಕಾಕ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಉಳಿತಿತ್ತು ಅವಾಗ, ಕಿತ್ತು ಹಾಕೋದನ್ನ ಉಳಿತಿತ್ತು. ಆಮೇಲೆ ಅವಾಗ ಪ್ರತಿಯೊಂದು ಕಂಪನಿಗೆ ಒಬ್ಬೊಬ್ಬ ನಿರ್ದೇಶಕ ಇರ್ತಿದ್ದ, ಒಬ್ಬೊಬ್ಬ ಕತೆಗಾರ ಇರ್ತಿದ್ದ. ಆಮೇಲೆ ನಾಟಕ ಗಟ್ಟಿಯಾಗಿರ್ತಿತ್ತು. ನಾವು ಚಿಕ್ಕವರದ ಇದ್ದಾಗ ನೋಡಿದ್ರೆ, ನಾವು ಫೀಲ್ಡಿಗೆ ಬಂದಾಗ ನೋಡಿದಾಗಲೂ ಕೂಡ ನಾಟಕದ ಮೌಲ್ಯ ಮತ್ತು ನಾಟಕದ ಕಲಾವಿದರು, ಆ ನಿರ್ದೇಶನ, ಆಮೇಲೆ ಯಾವುದೇ ಒಂದು ಅಶ್ಲೀಲ ಆಗಲಿ, ಆಮೇಲೆ ಇದು ಏನು ನೃತ್ಯ ಆಗಲಿ ಯಾವುದೂ ಇರಲಿಲ್ಲ. ಆದ್ದರಿಂದ ಅದು ಅಷ್ಟು ದಿವಸ ಒಳ್ಳೆ ನಡ್ಕೊಂತ ಬಂತ್ರಿ. ಈ ಟಿ ವಿ ಬಂದ ಮೇಲೆ ಸ್ವಲ್ಪ ಹೊಡೆತ ಬಿತ್ತು ನಾಟಕ ಕಂಪನಿಗಳಿಗೆ. ಟಿ ವಿಯಾಗ ಪಿಕ್ಚರ್ಗಳು ಬಂದ ಮೇಲೆ ಸ್ವಲ್ಪ ಹೊಡೆತ ಬಿತ್ತು. ಆವಾಗಿಂದ ಈಗ ಆಮದು ಕಲಾವಿದರನ್ನ ಇವ್ರು ತರ್ಸಕ್ಕೆ ಶುರು ಶುರು ಮಾಡಿದ್ರು. ತ ಆಮೇಲೆ ಡ್ಯಾನ್ಸ್ ಹಾಕಕ್ಕೆ ಶುರು ಮಾಡಿದ್ರು. ಹಿಂಗಾಗಿ ಇದು ಡ್ಯಾನ್ಸಿನಿಂದ ಆಮದು ಕಲಾವಿದರು ಅವ್ರೇನು ಎಲ್ಲ ಕಂಪ್ನಿ ಕಲೆಕ್ಷನ್ ಆದ ಕೂಡಲೇ ಡ್ಯಾನ್ಸ್ ಮಾಡಿಸೋದು. ಹಿಂಗಾಗಿ ಏನಂತಂದ್ರೆ ಅದು ಒಂದು ವರ್ಗದ ಪ್ರೇಕ್ಷಕರಿಗೆ ಆಯಿತು ನಾಟಕನ ನೋಡೋದು. ಒಂದೇ ವರ್ಗದವರು, ಒಳ್ಳೆಯವರು ನೋಡಂಗಿಲ್ಲ. ಹಿಂಗಾಗಿ ಏನಾಗ್ಬಿಡ್ತಂತಂದ್ರೆ ಇದರ ಅವನತಿ ಬಂತು ಪೂರ್ತಿ. ಆಮೇಲೆ ನಾವೇನು ಮಾಡಿದ್ವಿ, ಎಲ್ಲ ಗುಡಿಗೇರಿ ಮಾಲಕರಿದ್ದಾಗ ಒಂದು ಮೀಟಿಂಗ್ ಕರೆದು ಅದನ್ನೇನಪ್ಪ ಅಂದ್ರೆ ಡ್ಯಾನ್ಸನ್ನು
ಸಾಗರದತ್ತ ಮುನ್ನುಗ್ಗುತ್ತಿರೋ ನಾಟಕ ಅಂತಿದ್ವಿ. ಆದ್ರೆ ಕುಕ್ಕನೂರಲ್ಲಿ ಸಾಗರದಂತೆ ಹೆಣ್ಮಕ್ಳು ನುಗ್ಗಾಕತ್ತಾರ್ರಿ. ಅದೊಂದು ನಾನು ಖುಷಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಆಮೇಲೆ ಒಳ್ಳೆ ಪ್ರೋತ್ಸಾಹ ಐತ್ರಿ ನಾಟಕದ ಬಗ್ಗೆ. ಸಾಕ್ರಿ, ಕಲಾವಿದ್ರಿಗೆ ಏನು ಬೇಕು ರೀ? ಇಷ್ಟಿದ್ರೆ ಸಾಕು. ಕಲೆಕ್ಷನು ಚೆನ್ನಾಗೈತಿ.
ಎಷ್ಟೋ ಜನ ಕರ್ಕೊಂಡು ಹೋಗಿ ಊಟ ಮಾಡಿಸೋದಪ್ಪ ನಿದರ್ಶನಗಳು ಇವತ್ತು ಇರ್ಬೋದು.
ಹ್ಞೂ, ಇವತ್ತು
ಇವತ್ತು ಒಂದು ಒಬ್ಬರ ಮನೇಲಿ ಊಟ ಚೆನ್ನಾಗಿ ಇವತ್ತು ದಿವಸ ಎಲ್ಲ ಕಡೆ ಕಲಾವಿದರಿಗೆ ಅಷ್ಟು ಪ್ರೀತಿ ತೋರಿಸ್ತಾರೆ.
ದಿವಸಾಗ ಒಬ್ಬೊಬ್ರು ಮನೆ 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 ಕರ್ಕೊಂಡು ಊಟ ಮಾಡಿಸ್ತಾರೆ.
ಹೇಳಮ್ಮ ಮಾತು.